ಹಾಯ್ ಪ್ರಥಮ್ ಅವ್ರಿ, ನಮಸ್ಕಾರ ನಿಮ್ಗೆ, ದೊಡ್ಡ ನಮಸ್ಕಾರ. ಎಲ್ಲಿರ್ತೀರಾ ಸರ್ ನೀವು ಇಷ್ಟು ದಿನ? ಬರೀ ಮದುವೆಗಳಲ್ಲೇ ಕಾಣಿಸ್ಕೊತೀರಲ್ಲ. ಓಕೆ ಸರ್, ಮದುವೆ ಅಷ್ಟೇ ಅಲ್ಲ, ಯಾವುದೇ ಒಂದು ಚಿಕ್ಕ ಫಂಕ್ಷನ್ ಆಗಲಿ ಅಲ್ಲಿ ಡಿ ಬಾಸ್ ಫ್ಯಾನ್ಸ್ ಇದ್ದೇ ಇರ್ತಾರೆ, ಎಲ್ಲ ಫ್ಯಾನ್ಸು ಇರ್ತಾರೆ. ಅವರು ಡಿ ಬಾಸ್ ಫ್ಯಾನ್ಸು ಜೈ ಡಿ ಬಾಸ್ ಅಂದ್ರೆ ನಿಮಗೆ ಏನಕ್ಕೆ ಸರ್? ನಿಮಗೆ ಏನಕ್ಕೆ ಬೇಜಾರಾಗುತ್ತೆ? ನಿಮ್ಗೆ ಏನಾದರೂ ಪ್ರಾಬ್ಲಮಾ ಸರ್? ಎಲ್ಲರೂ ಫ್ಯಾನ್ಸ್ ಇರ್ತಾರೆ ಸರ್ ಅಲ್ಲಿ. ಜೈ ಡಿ ಬಾಸ್ ಅಂತಾರೆ, ನಮ್ಮ ಬಾಸ್ ಅಂತಾರೆ, ನಮ್ಮ ದೇವ್ರು ಅಂತಾರೆ, ಏನಾದರೂ ಅಂತಾರೆ. ಅದ್ರಲ್ಲಿ ನಿಮ್ಮ ಪ್ರಾಬ್ಲಮ್ ಏನು? ಹಾ, ಕನ್ನಡ ಇಂಡಸ್ಟ್ರಿ ಅಂದಮೇಲೆ ಎಲ್ಲ ಹೀರೋಗಳಿಗೂ ಎಲ್ಲರೂ ಫ್ಯಾನ್ಸ್ ಇರ್ತಾರೆ, ಎಲ್ಲರೂ ಬಾಸ್ಗಳು ಇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ಲ ಕನ್ನಡ ಇಂಡಸ್ಟ್ರಿ ಬೆಳೆಸ್ಬೇಕನ್ನೋದೇ ನಮ್ಮ ಪ್ರೀತಿ ಅಭಿಮಾನಿಗಳಿಗೂ ಎಲ್ಲರಿಗೂ ಇರುತ್ತೆ. ಸೊ ನೀವು ಏನಕ್ಕೆ ಸರ್, ನೀವೇನಕ್ಕೆ ಮಾತಾಡೋದು? ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ನೀವು ಹೆಂಗಂದ್ರೆ ಫಸ್ಟ್ ಕ್ಯಾಮ್ರಾ ಮುಂದೆ ಮಾತಾಡ್ಬಿಡ್ತೀರಾ, ಆಮೇಲೆ ಹಿಂದೆ ಹೋಗ್ಬಿಟ್ಟು ಏ ನಮ್ಗೆ ಡಿ ಬಾಸ್ ಫ್ಯಾನ್ಸ್ ಹೊಡಿಯಕ್ ಬಂದ್ರು, ಅದ್ ಮಾಡಿದ್ರು, ಅಡ್ಡ ಹಾಕಿದ್ರು, ಇದು ಅದ್ ಮಾಡಿದ್ರು. ಸರ್ ಇವೆಲ್ಲ ಬೇಡ ಸರ್. ನೀವು ಡಿ ಬಾಸ್ ಅಭಿಮಾನಿಗಳ ತಂಟೆಗೆ ಬರಕ್ಕೆ ಹೋಗ್ಬೇಡಿ, ಓಕೆನಾ? ಬರಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅವರು ತುಂಬಾ ಒಳ್ಳೆಯವರು. ಯಾರಾದ್ರೂ ಬೆಳೆಸ್ಬೇಕು ಅನ್ಕೊಂಡ್ರೆ ನೈಟ್ ನೈಟ್ ಹೀರೋ ಮಾಡ್ಬಿಡ್ತಾರೆ. ತುಳಿಬೇಕಂದ್ರೆ ಒಂದು ಸೆಕೆಂಡ್ ಆಗಲ್ಲ, ಕಾಲ್ ಹಾಕೊಂಡು ತುಳಿಬಿಡ್ತಾರೆ. ಇದು ನಿಮ್ಗೆ ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರನ್ನೂ ಬೆಳೆಸೋದು ನೋಡಿ ಸರ್. ಏನೋ ಹೇಳಿದ್ರಿ ಅಂದ್ರೆ ಬೆರ್ಕೆ ನನ್ ಮಕ್ಕಳು ಸರ್. ಆಯ್ತು, ಇಲ್ಲಿ ಕರ್ನಾಟಕದಲ್ಲಿ ಇರೋರೆಲ್ಲ ಬೆರ್ಕೆ ನನ್ ಮಕ್ಕಳ ಸರ್? ಬೆರ್ಕೆ ನನ್ ಮಕ್ಕಳು ಯಾರು ಮೂವಿ ನೋಡಕ್ ಬರಲ್ಲ ಸರ್. ಎಲ್ಲರೂ ಮೈಂಡ್ ಓದಿರ್ತಾರೆ, ಓದಿರೋರು ಬಂದಿರೋರು ಎಲ್ಲರೂ ಬರ್ತಾರೆ. ಹಂಗಾದ್ರೆ ನೀವ್ ಹೇಳಿದ್ರಲ್ಲ ಸರ್ ಸಿನಿಮಾ ಪ್ರಥಮ್, ನಾನಾದ್ರೂ ಡೈರೆಕ್ಟ್ ಆಗಿ ಹೇಳ್ತೀನಿ ಸರ್, ಪ್ರಥಮ್ ಸರ್ ಎಲ್ಲರೂ ರೋಡಲ್ಲಿ ಕಂಡ್ರೆ ಹಾಯ್ ಪ್ರಥಮ್ ಅಂತೀನಿ ನಾನು. ಯಾಕಂದ್ರೆ ಅವರೇ ಹೇಳಿದಾರಲ್ಲ ನನಗೆ ಎಲ್ಲರೂ ಕಂಡ್ರೆ ಹಾಯ್ ಪ್ರಥಮ್ ಅನ್ನಿ, ನಂಗೆ ಹೀರೋ ಅನ್ಬೇಡಿ, ದೇವ್ರ ಅನ್ಬೇಡಿ ಸರ್. ನಿಮ್ಗೆ ಯಾರು ಸರ್ ದೇವ್ರ ಅಂತಾರೆ? ನೀವು ಬೆಳೀರಿ, ಬೆಳೆದ್ಬಿಟ್ಟು ತೋರ್ಸ್ರಿ, ನಿಮ್ಗೂ ಫ್ಯಾನ್ಸ್ ಆಗ್ತಾರೆ, ನಿಮ್ಗೂ ಬಾಸ್ ಅಂತಾರೆ, ನಿಮ್ಗೂ ಹೀರೋ ಅಂತಾರೆ. ಹೇಳಿದ್ರಲ್ಲ ಮೂವಿ ನೋಡೋಕೆ ಯಾರ್ದು ಹೀರೋಗಳನ್ನ ಬೆಳೆಸ್ಬೇಡಿ, ಹೀರೋಗಳ ಮಕ್ಕಳನ್ನ ಬೆಳೆಸ್ಬೇಡಿ ಸರ್, ಅದೆಲ್ಲ ತಪ್ಪು ಸರ್. ನಾನು ಹೇಳ್ತೀನಿ ಸರ್, ನೀವು ಮೂವಿ ಮಾಡಿದ್ರೆ ನಿಮ್ ಫ್ಯಾಮಿಲಿ ನೀವೇ ಅಷ್ಟೇ ನೋಡ್ಕೊಳ್ಳಿ, ಯಾರು ಮೂವಿ ನೋಡಕ್ ಬರಲ್ಲ, ನಾವು ಬರೋದು ಇಲ್ಲ. ನಿಮ್ಮದ್ ನೀವೇ ನೋಡ್ಕೊಳ್ಳಿ, ನಿಮ್ಮದ್ ನೀವೇ ಮಾಡ್ಕೊಳ್ಳಿ. ಅದ್ ಬಿಟ್ಬಿಟ್ಟು ಡಿ ಬಾಸ್ ಫ್ಯಾನ್ಸ್ ಹಂಗಂದ್ರು ಹಿಂಗಂದ್ರು ಅಂತ ಅವೆಲ್ಲ ಮಾತಾಡಕ್ ಹೋಗ್ಬಿಡಿ, ಸರಿ ಇರಲ್ಲ ಸರ್.